ಅಮ್ಮ ಜಗದ್ವಂದಿತ ಸನಾತನ ಆರ್ಯಭೂಮಿ, ಸರ್ವಶಕ್ತಶಾಲಿನಿ ಮಹಾಕಾಳಿ ಭಾರತಿ, ನಮ್ಮ ದೌರ್ಬಲ್ಯ ಜಡತೆಯ ಕೊಚ್ಚಿ ಕೆಡುಹಿ, ನಿನ್ನ ಸೇವೆಗೆ ನಮ್ಮೀ ದೇಹವ ಸದೃಢಗೊಳಿಸು ಕೃಪೆ ತೋರಿ. ಅಮ್ಮ ಸೀತಾ ಸಾವಿತ್ರಿ ಪಾರ್ವತಿ ಜೀಜಾಬಾಯಿ ಮಣಿಕರ್ಣಿಕ ಶಾರದ ದೇವಿ, ನಿಮ್ಮ ಆದರ್ಶದ ಗಂಭೀರವಾಣಿ ಚಿಮ್ಮಿ ಎಲ್ಲ ಹೃದಯ ತುಂಬಿ ಸನ್ಮಾರ್ಗ ತೋರಲಿ. ಓ ಮಾತೆ ಸೇವಾ ತ್ಯಾಗಾಕುಲ ಚೂಡಾಮಣಿ, ಸರ್ವಧರ್ಮಗಳ ಆಶ್ರಯದಾಯಿನಿ, ಅನಾದಿ ಅಲೌಕಿಕ ಸದಾಸ್ಥಿತ ವೇದಾಂತಿಣಿ, ವಿಲಾಸದಲ್ಲಿರುವ ವಿಶ್ವಕ್ಕೆ ಸತ್ಯ ದರ್ಶನ ನೀಡು ಭಾರತಿ. ಶ್ರೀರಾಮಕೃಷ್ಣರ ಸಮನ್ವತೆ ಪ್ರತಿಧ್ವನಿಸುತ್ತಿರಲಿ, ಬುದ್ಧನ ಶಾಂತತೆ ಮಹಾಕಾಲನ ರೌದ್ರತೆ ನಮ್ಮಲ್ಲಿರಲಿ, ಶೌರ್ಯ ಔದಾರ್ಯ ಮೆರೆದ ಚರಿತ್ರೆ ಮೈಮನಗೂಡಿರಲಿ, ನಮ್ಮೀ ದೇಹ ಭಾರತೀಯ ಕಾರ್ಯಕ್ಕೆ ಸದಾ ಮುಡಿಪಾಗಿರಲಿ, ಜಯ ಭಾರತೀಯ ಮಹಾ ಸೇವೆಗೆ ಮುಡಿಪಾಗಿರಲಿ. ಸ್ನೇಹಿತರೆ, ಭಾರತ ಮಾತೆಗೆ ನಮ್ಮ ಕಡೆಯಿಂದ ಈ ಅಂತರಾಳದ ಬೇಡಿಕೆ, ನಮ್ಮ Sri Krishnashraya ವಾಹಿನಿಯ ಕಡೆಯಿಂದ ಅಂತರಾಳದ ಬೇಡಿಕೆ. ಗೆಳೆಯರೇ, ಸ್ವಾತಂತ್ರ್ಯ ಪಡೆದು ಪ್ರಜಾತಂತ್ರವ ಸ್ವಾರ್ಥಕ್ಕಾಗಿ ಅತಂತ್ರ ಮಾಡಿ ಪರೋಕ್ಷವಾಗಿ ಸ್ವಾತಂತ್ರ್ಯವಿಲ್ಲದೆ ಬದುಕುತ್ತಿರುವ ಭಾರತೀಯ ಪ್ರಜೆಗಳಿಗೆ ನಮ್ಮ ಜಯಭಾರತಿ ಸನ್ಮಾರ್ಗ ತೋರಲಿ.
ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ.